ನಾನು ಲಕ್ಷ್ಮಿಕಾಂತ್ ಟಲ್ ಕನ್ನಡ ಪುಸ್ತಕ ಮಳಿಗೆಯಿಂದ ಇವತ್ತು ಬಿಡುಗಡೆಯಾದ ಪುಸ್ತಕಗಳು ಕಲೀಂ ಪಾಷಾ ಸರ್ ಅವರ ಪುಸ್ತಕಗಳು ಅವರು ಏನಿದೆ ಈ ಪುಸ್ತಕಗಳ ವಿಷಯ ನೋಡಿದ್ರೆ ಬಿಡುಗಡೆಯಾದ ಪುಸ್ತಕಗಳ ಲೇಖಕರಾದ ಕಲಿಂ ಪಾಷಾ ಸರ್ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ ಅಭಿನಂದನೆಗಳು ಸರ್ ಈ ಪುಸ್ತಕಗಳನ್ನು ನೋಡಿದ್ರೆ ಕಲೀಂ ಪಾಷಾ ಅವರು ಖಂಡಿತ ಬಹುಮುಖ ಪ್ರತಿಭೆ ಅಂತ ಹೇಳ್ಬೋದು ಮೇಡಮ್ ಅವರು ಹೇಳಿದಂಗೆ ಅವರು ಪುಸ್ತಕಗಳ ಬರವಣಿಗೆ ಆಗಲಿ ಅಥವಾ ಅವರ ಗಾಯನ ಅಥವಾ ಸಿನಿಮಾಗಳಲ್ಲಿ ಅವರ ತೊಡಗಿಸಿಕೊಳ್ಳುವಿಕೆ ಎಲ್ಲ ನೋಡಿದ್ರೆ ಅವರು ಖಂಡಿತ ಬಹುಮುಖ ಪ್ರತಿಭಾವಂತರು ಈ ಪುಸ್ತಕಗಳು ಸಾಕಷ್ಟು ಜನರಿಗೆ ತಲುಪಲಿ ಅನ್ನೋದು ನಮ್ಮ ಆಸೆ ಮತ್ತು ತಲುಪಿಸುವಂಥ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ ಮತ್ತು ಇನ್ನೊಂದು ಪ್ರಯತ್ನ ಮಾಡಬೇಕಾಗಿರೋದು ಇವರು ಪಂದಿನ ಪುಸ್ತಕಗಳು ಇಂಗ್ಲೀಷಲ್ಲಿ ಏನಿದೆ ಅದನ್ನು ಕನ್ನಡಕ್ಕೆ ಕೂಡ ಭಾಷಾಂತರ ಮಾಡಿ ಕನ್ನಡ ಓದೋರಿಗೆ ಕನ್ನಡ ಓದುಗರಿಗೆ ಸಹ ಈ ಪುಸ್ತಕ ತಲುಪಿಸೋ ಒಂದು ವ್ಯವಸ್ಥೆ ಮಾಡಬೇಕು ಕನ್ನಡ ಭಾಷಾಂತರ ಕೆಲಸ ಆಗಬೇಕು ಅಂತ ಹೇಳ್ತೀನಿ ಮತ್ತಷ್ಟು ಒಳ್ಳೆಯ ಪುಸ್ತಕಗಳು ಕಳೀಂಗ್ ಭಾಷಾ ಸರ್ ಕಡೆಯಿಂದ ಬರಲಿ ಅವರ ಸೇವೆ ಅಥವಾ ಅವರ ಕೆಲಸ ಎಲ್ಲ ಕ್ಷೇತ್ರಗಳಲ್ಲೂ ಸಹ ಹೀಗೆ ಮುಂದುವರಿಲಿ ಅಂತ ನಾನು ಆಶಸ್ ತಿಳಿಸ್ತೀನಿ ಏನಿಷ್ಟು ಮಾಟ್ ಆಗಬಿಟ್ಟಿದ್ದೀರಾ ಫಸ್ಟು ಕಳೀಮ್ ಅವರಿಗೆ ಅವ್ರಿಗೆ ದುಡ್ಡು ಕಾಣ್ತೀನಿ ಸೊ ಏನೋ ಸ್ಟುಡಿಯೋ ಸ್ಟಾರ್ಟ್ ಮಾಡಿದ್ರು ಇವಾಗ ಏನೋ ಬುಕ್ಸ್ ಎಲ್ಲ ಇದು ಮಾಡ್ತೀರ ಪ್ರತಿ ಪ್ರತಿ ಸರ್ತಿ ಏನೋ ಒಂದು ಹೊಸ ಹೊಸ ಥರ ಟ್ರೈ ಮಾಡ್ತಿದ್ದಾರೆ ಸೊ ಗುಡ್ ಲಕ್ ಅಂತ ಹೇಳ್ತೀನಿ ಸೊ ಏನು ಡೈಲಿ ಮೀಟ್ ಮಾಡ್ತಾರೆ ಸರ್ ಏನು ಹೊಸ ತಿನ್ನ ನನಗೆ ಇಲ್ಲ ಇರೋದಕ್ಕೆ ಸೊ ನಾವು ಸಪೋರ್ಟ್ ಇದ್ದೇ ಇರುತ್ತೆ ಸಿಕ್ಸ್ ಗುಡ್ ಲಕ್ ವೆಂಕ ಇದು ಕಲಿಂ ಪಾರ್ಶ್ ಅವ್ರ್ ಬರೆದಿರೋ ಬುಕ್ ಒಳ್ಳೇದಾಗಲಿ ಅವ್ರಿಗೂ ಒಳ್ಳೇದಾಗಲಿ ಒಳ್ಳೆ ಮನ್ಸಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂಡ್ ಒಳ್ಳೆತನ ಇದ್ದಾಗ ಜನರಿಗೂ ಇಷ್ಟ ಕೊಡ್ತಾರೆ ಜನರು ಆಶೀರ್ವಾದ ಕೊಡ್ತಾರೆ ಅಂತ ಅಂದ್ರೆ ಅಷ್ಟೇನಾ ಮಾತನಾ ಮಾಡಿದಿರಾ ಈಗ ಪುಸ್ತಕಗಳಲ್ಲಿ ಇಷ್ಟೆಲ್ಲ ಕ್ಷೇತ್ರದಲ್ಲಿ ನಿಮ್ಮ ನೀವು ತೊಡಗಿಸ್ಕೊಂಡು ಐದು ಪುಸ್ತಕಗಳ್ನ ಬರೀತೀರಾ ಅಂತಂದ್ರೆ ಮಾತಾಡಲ್ಲ ಯಾಕಂದ್ರೆ ಸ್ವಂತವಾಗಿ ಆಲೋಚನೆ ಮಾಡಬೇಕಾಗತ್ತೆ ಎಲ್ ಯಾರೋ ಬರೆದಿದ್ರೆ ನೀವು ಓದೋದಲ್ಲ ನೀವು ಬರಿಬೇಕಾಗುತ್ತೆ ಸ್ವತಃ ಸೃಷ್ಟಿ ಮಾಡಬೇಕು ಸೊ ಈ ಜರ್ನಿ ಹೇಗಿತ್ತು ಅಂಡ್ ನಾಲ್ಕು ಪುಸ್ತಕಗಳು ವಿಭಿನ್ನ ಜಾನೋಕೆ ಟೂ ಥೌಸಂಡ್ ಸಿಕ್ಸ್ಟೀನಲ್ಲಿ ನಾನು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಎ ಜರ್ನಿ ಆಫ್ ಸಕ್ಸಸ್ ಇನ್ ಲೈಫ್ ಆ್ಯಂಡ್ ಮಾರ್ಕೆಟಿಂಗ್ ಆ್ಯಂಡ್ ಸಕ್ಸಸ್ ಯು ಓನ್ಲಿ ರಿಲೀಜನ್ ಅಂತ ನಾನು ಫಸ್ಟ್ ಎ ಜರ್ನಿ ಆಫ್ ಸಕ್ಸೆಸ್ ಇನ್ ಲೈಫ್ ಲತಾ ಮಂಗೇಶ್ ಕರ್ಜಿ ಜಿ ಎನ್ ಡಿಸ್ ಆಮೇಲೆ ಮಾರ್ಕೆಟಿಂಗ್ ಅಂಡ್ ಸಕ್ಸೆಸ್ ಅದು ಬಂದು ಎ ಪಿ ಜೆ ಅಬ್ದುಲ್ ಕಲಾಂಜಿ ರಿಲೀಸ್ ಮಾಡಿದರು ಅದಾದ್ಮೇಲೆ ಜಸ್ಟ್ ಫಿಲ್ಮ್ಸ್ ಇಂಡಸ್ಟ್ರಿ ಮತ್ತು ಬಿಸ್ನೆಸ್ನಲ್ಲಿ ಸ್ವಲ್ಪ ಇದೆ ಆಲ್ಮೋಸ್ಟ್ ಇದು ಹತ್ತು ವರ್ಷ ಅದು ಜರ್ನಿ ಇದು ನಮ್ಮದು ಸ್ಟ್ರಗಲ್ಸ್ ನಮ್ಮದು ಬಿಸ್ನೆಸ್ ಬಗ್ಗೆ ಮತ್ತು ಈ ಬುಕ್ಸ್ ಬರ್ದಿದ್ದೀನಿ ಅಲ್ಲ ಆಲ್ಮೋಸ್ಟ್ ಯಾವ ಥರ ಇದೆ ಅಂದರೆ ಇನ್ಸ್ಪಿರೇಷನ್ ಥ್ರೂ ಮಾರ್ಕೆಟಿಂಗ್ ಏನೇನಾಗಿದೆ ಟೆನ್ ಇಯರ್ಸ್ನಲ್ಲಿ ಟ್ವೆ ಆಲ್ಮೋಸ್ಟ್ ಸೆವೆಂಟೀನ್ ಇಯರ್ಸ್ನಲ್ಲಿ ನಾನು ಯಾವ ಯಾವ ಬಿಸ್ನೆಸ್ ಮಾಡಿದ್ದೀನಿ ಅದರಲ್ಲಿ ಏನೇನು ಲೆಸನ್ಸ್ ಪಾಠಗಳು ನನಗೆ ಸಿಕ್ಕಿದೆ ಇದೆಲ್ಲ ಬರ್ತಿದ್ದೀನಿ ಅಂತ ಹೇಳಿ ಮತ್ತು ನನಗೆ ಶಾಯರಿ ಅಂದರೆ ತುಂಬ ಇಷ್ಟ ಅದು ಆಲ್ರೆಡಿ ಫಸ್ಟ್ ಬುಕ್ನು ಲತಾ ಮಂಗೇಶ್ಕರ್ ಜೀನೇ ರಿಲೀಸ್ ಮಾಡಿದ್ದು ಶಾಯರಿ ಬುಕ್ ಅದಾದಮೇಲೆ ಇಲ್ಲಿ ಒಂದು ಫೈವ್ ಹಂಡ್ರೆಡ್ ಶ್ಯಾರಿ ಬಿಡುಗಡೆ ಮಾಡಿದ್ದೀನಿ ಶಾಯರಿ ಬಂದು ಎವ್ರಿ ಡೇ ಇದು ರೂಪಾಯಿ ಅಂತ ಬಂದು ಉಮರ್ ಖಯಾಮ್ ಅವರು ಒನ್ ಥರ್ಟಿ ಫೈವ್ ರುಬಾಯ್ಸ್ ಬರೆದಿದ್ದಾರೆ ನಾನು ಬಂದು ಒಂದು ಸೆವೆಂಟೀನ್ ತೌಸಂಡ್ ರೂಬಾಯಿ ಇನ್ನೂ ತನಕ ಬರೆದಿದ್ದೀನಿ ಅದರಲ್ಲಿ ಫಸ್ಟ್ ವಾಲ್ಯೂಮ್ ತಂದಿದ್ದೀನಿ ಇದು ಶ್ಯಾರಿ ಇದು ಶ್ಯಾರಿ ಜಜ್ಬಾತ್ಸೆ ದಿಲ್ಸೆ ಯಾರಾದರೂ ಒಂದು ರೀತಿ ಇಂದ ಒಂದು ಮೆಸೇಜ್ ಕಳಿಸ್ಬೇಕಂದ್ರೆ ಒಳ್ಳೆಯ ಶಾರೀಸ್ ಇಲ್ಲ ಅದಕ್ಕೋಸ್ಕರ ಇಲ್ಲಿ ಇದು ಒಂದು ಬುಕ್ ನಿಮ್ಮ ಗರ್ಲ್ ಫ್ರೆಂಡ್ಸ್ಗೆ ಅಥವಾ ಯಾರಿಗಾದ್ರೂ ಕಳಿಸ್ಬೇಕಂದ್ರೆ ಇಲ್ಲಿಂದ ತಗೊಂಡ್ಬಿಟ್ಟು ಕಳಿಸ್ಬೋದು ಫಸ್ಟ್ ಮತ್ತು ಮೂವರು ಕಳಿಸ್ತಾರೆ ಸೆಕೆಂಡ್ ಬಂದು ಇದು ಒಂದು ವಾಲ್ಯೂಮ್ ಒನ್ ಮತ್ತು ವಾಲ್ಯೂಮ್ ಟೂ ಇದು ನಮ್ಮ ಮಕ್ಕಳಿಗೆ ಯಾಕೆ ಗೊತ್ತಾ ನಾವು ಇರುತ್ತಿ ಇಲ್ಲ ಜೀವನದಲ್ಲಿ ಬನ್ನಿಸ್ತೀವಿ ಬರ್ತಾರೆ ಮಾತಾಡಿ ನಮ್ಮ ಜೀವನದಲ್ಲಿ ನಮ್ಮ ಕಿಡ್ಸ್ ನಾನು ಯಾವ ತರ ಸ್ಟ್ರಗಲ್ ಮಾಡಿದ್ರಿ ಮತ್ತು ಏನ್ ತರ ಜರ್ನಿ ಯಾವ ತರ ಇದೆ ಮತ್ತು ಮುಂದೆ ಯಾವ ತರ ಜೀವನ ತಗೊಳ್ಬೇಕು ಅಂತ ಇದರಲ್ಲಿ ಎಲ್ಲ ಬರ್ತಿದ್ವಿ ನಮ್ಗೆ ಯಾವ ತರ ಇನ್ಸ್ಪಿರೇಷನ್ ಮೋಟಿವೇಶ್ನಲ್ ಬುಕ್ ಮಾರ್ಕೆಟಿಂಗ್ ಜೀವನ ಯಾವ ತರ ಸಕ್ಸಸ್ಫುಲ್ ಮಾಡಬೇಕು ಯಾವ ತರ ಜೀವನ ನಡೆಸಬೇಕು ಈ ಎಷ್ಟು ಯಾಕೆ ರೆಸಿಷನ್ ಪೀರಿಯಡ್ ಎವ್ರಿ ಟೆನ್ ಇಯರ್ಸ್ ಬರ್ತಾ ಇದೆ ಆ ರೆಸಿಷನ್ ಪೀರಿಯಡ್ ನಲ್ಲಿ ನಮ್ಮ ಜೊತೆ ನಮ್ಮ ಹೃದಯದಲ್ಲಿ ಮಾರ್ಕೆಟಿಂಗ್ ಇಟ್ಕೊಳ್ಬೇಕು ಮಾರ್ಕೆಟಿಂಗ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಇವಾಗ ಇದರಲ್ಲಿ ಓದ್ಬಿಟ್ಟು ಎಲ್ಲ ಆರ್ಟಿಸ್ಟ್ಗೆ ಅದನ್ನು ಸಜೆಸ್ಟ್ ಮಾಡಿದೀನಿ ಆರ್ಟಿಸ್ಟ್ ಜೊತೆ ಬಿಸ್ನೆಸ್ ಪರ್ಸನ್ ಆಗಬೇಕು ಮಾರ್ಕೆಟಿಂಗ್ನು ಇರಬೇಕು ಜೊತೆಗೆ ಆವಾಗಲೇ ಸಕ್ಸಸ್ಫುಲ್ ಆಗೋದು ಯಾಕೆಂದ್ರೆ ಆ ಕಾಲ ಬೇರೆ ಇತ್ತು ಒಂದು ಆರ್ಟಿಸ್ಟ್ಗೆ ಮೂವೀ ಸಿಗ್ತಾ ಇತ್ತು ಪ್ಲಸ್ ಪ್ರೊಡ್ಯೂಸರ್ಸ್ ಲೈನ್ ನಲ್ಲಿ ಇದ್ರು ಇವಾಗ ಆರ್ಟಿಸ್ಟೇ ಮಾರ್ಕೆಟಿಂಗ್ ಮಾಡಬೇಕು ಮಾರ್ಕೆಟಿಂಗ್ ಮಾಡಿದ್ರೇನೆ ಅವ್ರಿಗೆ ಇದು ಸಿಗೋದು ಮತ್ತು ಗಾಡ್ಸ್ ಯೂನಿವರ್ಸಲ್ ಬಿಸ್ನೆಸ್ ಸ್ಕೂಲ್ ಇದರಲ್ಲಿ ನೇಚರ್ ಕನೆಕ್ಟ್ ವಿತ್ ಮಾರ್ಕೆಟಿಂಗ್ ಅಂದ್ರೆ ನೇಚರ್ ಫಾರ್ ಎಕ್ಸಾಂಪಲ್ ಪ್ಲಾಂಟ್ಸ್ ಇರಲಿ ಮತ್ತು ಪಕ್ಷಿಗಳು ಯಾವತ್ತೂ ನೀವು ನೋಡಿರ್ಬೋದು ವಿ ಶೇಪ್ ನಲ್ಲಿ ಹೋಗ್ತಾರೆ ವಿ ಶೇಪ್ ನಲ್ಲಿ ಯಾಕೆ ಹೋಗೋದು ಅಂದ್ರೆ ಗಾಳಿ ತುಂಬಾ ಫೋರ್ಸ್ ಆಗಿ ಬರುತ್ತದೆ ಅವರು ಇಂಡಿವಿಜುವಲ್ ಆಗಿ ಹೋದ್ರೆ ಏನಾಗ್ಬಿಡಿರುತ್ತದೆ ಬರ್ನ್ ಆಗಿ ಬಿಡ್ತಾರೆ ಇಲ್ಲಿ ಶೇಪ್ ನಲ್ಲಿ ಹೋದ್ರೆ ಅವರು ಒಂದು ಟೀಮ್ ಫಾರ್ಮ್ ಮಾಡ್ತಾರೆ ಅಲ್ಲಿ ಒಂದು ಸಿ ಇರ್ತಾರೆ ಒಂದು ಸಿ ಇರ್ತಾರೆ ಅಲ್ಲಿ ಒಂದು ಸರ್ವಿಲಿಯನ್ಸ್ ಟೀಮ್ ಇರ್ತದೆ ಓಕೆ ಅದೇ ಥರ ನೇಚರ್ ಹೇಗೆ ಮಾರ್ಕೆಟಿಂಗ್ ಮಾಡ್ತಾರೆ ಅದೇ ಥರ ನಾನು ಈ ಬುಕ್ನಲ್ಲಿ ತೋರ್ಸಿದ್ದೀನಿ ಇದು ಕಡಾದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ನವೀನ್ ಅಂತ ಮತ್ತು ಇದರಲ್ಲಿ ಮಾರ್ಕೆಟಿಂಗ್ ಐಕಾನ್ಸ್ ಆಫ್ ಇಂಡಿಯಾ ಶಾರುಖ್ ಖಾನ್ ಅಂಡ್ ಮೋದಿ ಇವರು ಎರಡು ಜನ ಬಗ್ಗೆ ಯಾಕೆಂದ್ರೆ ಮಾರ್ಕೆಟಿಂಗ್ ಯಾವ ಥರ ಈ ಮಾರ್ಕೆಟಿಂಗ್ ಇದೆ ಅಲ್ಲ ಒಂದು ರಿಲೀಜಿಯನ್ ಥರ ತೋರ್ಸಿದ್ದೀನಿ ಇದು ಹೇಗೆ ಅವರು ಮಾರ್ಕೆಟಿಂಗ್ ಇಂದ ಅವರು ಬೆಳೆದಿದ್ದಾರೆ ಮೋದಿ ಮತ್ತು ಶಾರುಖ್ ಖಾನ್ ಇದು ಎರಡು ಜನನೇ ಸಾಕು ಒಂದು ಎಂ ಬಿ ಎ ಮಾಡೋಕ್ಕೆ ಯಾವ ಥರ ಬೆಳೆದಿದ್ದಾರೆ ಅಂತ ಪ್ಲಸ್ ಇದರಲ್ಲಿ ಶೇರ್ ಮೈಸೂರು ಟೀಪು ಸುಲ್ತಾನ್ ಅಂತ ಇದರಲ್ಲಿ ನಾನು ಒಳ್ಳೆತನ ತಗೊಂಡಿದ್ದೀನಿ ಇದರಲ್ಲಿ ಇನ್ಸ್ಪಿರೇಷನ್ ಮತ್ತು ವಿಷನರಿ ಮತ್ತು ಅವ್ರ ಫೇಲ್ಯೂರ್ ಓಕೆ ಯಾಕೆ ಗೊತ್ತಾ ಒಂದು ಅಪ್ಪ ಮಗ ಇರ್ತಾರಲ್ಲ ಟೀಪು ಸುಲ್ತಾನ್ ಟಿಪ್ಪು ಸುಲ್ತಾನ್ ಆಗಕ್ಕೆ ಸಾಧ್ಯನೇ ಇರಲಿಲ್ಲ ಇದು ಹೈದರಲ್ಲಿ ಒಂದು ಸ್ಕೆಚ್ ಮಾಡಿದ್ದಾರೆ ಮಾರ್ಕೆಟಿಂಗ್ ಅದಾದ್ಮೇಲೆ ಟಿಪ್ಪು ಸುಲ್ತಾನ್ ಆಗಿದ್ದರದು ಅದು ಒಳ್ಳೆತನ ತೋರಿಸ್ಬಿಟ್ಟು ಈ ಕಂಪನೀಸ್ಗೆ ಯಾವ ತರ ನಾವು ಇನ್ಫ್ಲುಯೆನ್ಸ್ ಮಾಡಬಹುದು ಅಂತ ಇದು ತೋರಿಸಿದ್ವಿ ನಾವು ತಗೊಂಡಿಲ್ಲ ಯಾಕೆ ಗೊತ್ತಾ ಒಂದು ಮಾರ್ಕೆಟಿಂಗ್ ನಲ್ಲಿ ಒಂದು ಸಿಸ್ಟಮ್ ಇದೆ ಈಗಲ್ ಸ್ಟ್ರಕ್ಚರ್ ಅಂತ ಈಗಲ್ ಸ್ಟ್ರಕ್ಚರ್ ನಲ್ಲಿ ಏನ್ ಆಗಿದೆ ಅಂತ ಅಂದ್ರೆ ನಾವು ಇದರಲ್ಲಿ ಮಾರ್ಕೆಟಿಂಗ್ ಸರ್ವಿಲಿಯನ್ಸ್ ಸಿಇಒ ಪ್ರಕಾರ ಮತ್ತು ಒಂದು ಕಮಾಂಡೆಂಟ್ ಯಾವ ತರ ಜೀವನ ನಡೆಸಬೇಕು ಒಂದು ರಾಜ ಇದ್ರು ಯಾವ ತರ ಜೀವನ ನಡೆಸ್ಬೇಕು ಅಂತ ಇದರಲ್ಲಿ ಒಳ್ಳೆತನ ಒನ್ಲಿ ಫ್ಯೂ ಕಾನ್ಸೆಪ್ಟ್ ಆಫ್ ಲೈಫ್ ತಗೊಂಡಿದ್ವಿ ಓಕೆ ಎಲ್ಲ ತೋರಿಸ್ತಾ ಇಲ್ಲ ಯಾಕೆ ಗೊತ್ತಾ ದೇವರು ಹ್ಯುಮನ್ ಬೀಂಗ್ ಅಂದ್ರೆ ಒಂದು ಒಳ್ಳೆತನೂ ಇದೆ ಒಂದು ಕೆಟ್ಟ ಇದೆ ನಾನು ಇದರಲ್ಲಿ ಕೆಲವು ಸಬ್ಜೆಕ್ಟ್ಸ್ ಒಳ್ಳೆತನ ತೊಗೊಂಡ್ಬಿಟ್ಟು ಅದು ಇನ್ಸ್ಪಿರೇಷನ್ ಮತ್ತು ಮಾರ್ಕೆಟಿಂಗ್ಗೆ ಯಾವ ಥರ ಯೂಟಿಲೈಸ್ ಆಗುತ್ತದೆ ಅಂತ ನಾನು ತೋರಿಸಿದ್ರದ್ದು ಅದು ಬಿಟ್ಟು ಏನು ಉದ್ದೇಶ ಇಲ್ಲ ಸರ್ ಇವ್ರಿಗೆ ಮಾಲೂರ್ ತಾಲೂಕು ಟೇಕಲ್ ಅಂತ ಗ್ರಾಮ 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 ಪಂಚಾಯತಿ ಪ್ರೆಸಿಡೆಂಟ್ ನಾವು ನಮ್ಗೆ ತುಂಬ ಸಾರು ತುಂಬ ದಿನಗಳಿಂದ ಪರಿಚಯ ಅವರು ಕೆಲವೊಂದು ಫಾರ್ಮ್ ಹೌಸ್ಗೆ ಲ್ಯಾಂಡ್ಸ್ ಎಲ್ಲ ಕೊಡಿಸಿದ್ದೀನಿ ರಿಯಲ್ ಎಸ್ಟೇಟ್ ಮಾಡ್ತೀನಿ ಆಗಿಂದ ಪರಿಚಯ ಮತ್ತು ಎಲ್ಲ ಇಂಥ ಒಂದು ಕಾರ್ಯಕ್ರಮಗಳಿಗೆಲ್ಲ ನಮಗೆ ಕರೀತಾ ಇರ್ತಾರೆ ಅವ್ರ ಜೊತೆಲಿ ಸರ್ ಮೇನ್ಲಿ ಬಂದು ಇದು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಆಲ್ರೆಡಿ ನನ್ನ ಕೊಟ್ಟಿದ್ದೀವಿ ನಾವು ಜಸ್ಟ್ ನೆಕ್ಸ್ಟ್ ಮಂತ್ ಇದು ಟ್ರಾನ್ಸ್ಲೇಟ್ ಮಾಡಿಬಿಟ್ಟು ಎಲ್ಲ ಸ್ಕೂಲ್ಸ್ ಲೈಬ್ರರೀಸ್ಗಳಲ್ಲಿ ಇದು ಆ್ಯಕ್ಚುಲಿ ನಮ್ಮ ಮೇನ್ಲಿ ಕರ್ನಾಟಕಕ್ಕೋಸ್ಕರ ನಾನು ಬಂದಿದಿರೋದು ಇಲ್ಲೇ ಹುಟ್ಟಿದ್ರೆ ಇಲ್ಲೇ ಬೆಳೆದಿರೋದು ಬಟ್ ದುಬೈನಲ್ಲಿ ಇದ್ದೆ ಸೆವೆಂಟೀನ್ ಇಯರ್ಸ್ ಇಲ್ಲಿ ಬಂದುಬಿಟ್ಟು ಇದು ಮಾಡಿದ್ದೀನಿ ಮೇನ್ಲಿ ಇವಾಗ ಜಸ್ಟ್ ಸರ್ಕೆ ಹೇಳಿದ್ದೀನಿ ಆಲ್ರೆಡಿ ನಾವು ಜೊತೆಗೇ ರಿಲೀಸ್ ಮಾಡೋಣ ಅಂತ ಇದ್ದಿದ್ದು ಸ್ವಲ್ಪ ಕರೆಕ್ಷನ್ಸ್ ಆಗಬೇಕಾಗಿತ್ತು ಅದರಲ್ಲಿ ಸ್ವಲ್ಪ ವೇಟ್ ಮಾಡ್ತಾ ಇದ್ವಿ ಭಾನು ಪ್ರಕಾಶ್ ಮುಷ್ಠಾಫಾ ಬಾನು ಮುಷ್ಟಾಫ್ ಅವರು ಅವರು ಕನ್ನಡದಲ್ಲಿ ರಿಲೀಸ್ ಮಾಡ್ತಾರೆ ಓಕೆ ಮಾತಾಡಿದ್ದೀವಿ ಪ್ರಾಜೆಕ್ಟ್ ಸರ್ ಸಿನ್ಮಾ ಪ್ರಾಜೆಕ್ಟ್ನಲ್ಲಿ ಆಲ್ಮೋಸ್ಟ್ ಇದು ಬಂದು ಒಂದು ಕನ್ನಡ ಫಿಲಿಮ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ ಒಂದು ಟ್ವೆಂಟಿ ಪರ್ಸೆಂಟ್ ಇದೆ ಏಪ್ರಿಲ್ನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ ಜೊತೆಗೆ ಒಂದು ಬಾಲಿವುಡ್ ಫಿಲ್ಮ್ ಮೊಹಬ್ಬತ್ ಸಿಂದಾಬಾದ್ ಅಂತ ಎರಡು ಫಿಲ್ಮ್ ಬಿಡುಗಡೆ ಮಾಡ್ತಾ ಇದ್ದೀವಿ ಇನ್ನೂ ಒಂದು ಫಿಲ್ಮ್ ಬಂದು ನಾಳೆ ನಮ್ಮ ಭರವಸೆ ಅದು ಆಗಸ್ಟ್ನಲ್ಲಿ ರಿಲೀಸ್ ಮಾಡ್ತಾ ಇದ್ವಿ ಜೂನ್ನಲ್ಲಿ ಒಂದು ಬಿಡುಗಡೆ ಮಾಡ್ತಾ ಇದ್ದೀವಿ ಎಲ್ಲ ಕಂಪ್ಲೀಟ್ ಆಗಿದೆ ಸರ್ ಎಡಿಟಿಂಗ್ ಎಲ್ಲ ಆಗಿದೆ ಇವಾಗ ಫೈನಲ್ ಟಚ್ ಇದೆ ಆಲ್ಮೋಸ್ಟ್ ಒಂದು ಫಸ್ಟ್ ಫಿಲಿಮ್ನಲ್ಲಿ ಫೋರ್ಟೀನ್ ಸಾಂಗ್ಸ್ ಕೊಟ್ಟಿದ್ದೀವಿ ಮೊಬೈಲ್ ಸಿಂಧಾಬಾದ್ ಕಡಾದಲ್ಲಿ ಒಂದು ಏಟ್ ಸಾಂಗ್ಸ್ ಕೊಟ್ಟಿದ್ದೀವಿ ಮತ್ತು ಎಲ್ಲ ರೆಡಿ ಇದೆ ಇವಾಗ ಜಸ್ಟ್ ಮಾರ್ಕೆಟಿಂಗ್ ಎಲ್ಲ ಶುರು ಮಾಡಬೇಕು ಫೆಬ್ರವರಿಯಿಂದ ಬಿಡುಗಡೆ ಮಾಡ್ತೀವಿ ಹೌದು ಸರ್ ಆಲ್ರೆಡಿ ಮಾಡಿದ್ದೀವಿ ಒಂದು ಆರು ಫಿಲಿಮ್ಸ್ ತೊಗೊಂಡಿದ್ದೀವಿ ಆಲ್ರೆಡಿ ಅವ್ರದ್ದು ಒಂದು ಫಿಲಿಮ್ ಬರ್ತಾ ಇದೆ ಜಸ್ಟ್ ನಮ್ಮ ಜೊತೆ ಇದ್ದಾರೆ ಅಂತ ಬೇಕಾದ್ರೆ ಸರ್ ಎಲ್ಲ ಸಿನಿಮಾದಲ್ಲಿ ಇರ್ತಾರೆ ಡಿಸ್ಟ್ರಿಬ್ಯೂಷನ್ ಕಂಬರ ಮಾಡ್ತಾರೆ ಅದಕ್ಕೋಸ್ಕರ ಇಲ್ಲಿ ಪಕ್ಕದಲ್ಲಿ ನೋಡಿ ಸರ್ ಆಕ್ಟರ್ ಇದ್ದಾರೆ ಪ್ರೊಡ್ಯೂಸರ್ ಇಲ್ಲಿ ಸ್ವಲ್ಪ ಪ್ರೊಡ್ಯೂಸರ್ ಮತ್ತು ಆಕ್ಟರ್ ಇದ್ದಾರೆ ಮತ್ತು ಅಲ್ಲಿ ಒಂದು ಪ್ರೊಡ್ಯೂಸರ್ ಇದ್ದಾರೆ ಅದಕ್ಕೋಸ್ಕರ ತಗೊಂಡು ಬಂದಿದ್ದಷ್ಟು ಪ್ರೊಡ್ಯೂಸರ್ ಬ್ಯಾಂಗ್ಳೂರ್ನಲ್ಲಿ ಕಮಲ್ ಅವರು ಆಲ್ಮೋಸ್ಟ್ ಹಂಡ್ರೆಡ್ ಫಿಲ್ಮ್ಸ್ ಮಾಡಲೇಬೇಕು ಇವಾಗ ಅವ್ರ ಅಪ್ಪ ಮಾಡಿದ್ದಾರೆ ಇವಾಗ ಅವರು ಮಾಡ್ತಾರೆ ಮುಂದೆ ಮನೆ ಬುಕ್ ಪಾಷಾ ಸರ್ ಈಗ ನನ್ನ ಕಡೆಯಿಂದ ಆಲ್ ದ ವೆರಿ ಬೆಸ್ಟ್ ತಾನೇ ಒಂದು ಬುಕ್ ರಿಲೀಸ್ ಇವೆಂಟ್ ಅಂತ ಹೇಳಿದ್ರು ಸೊ ಈ ಬುಕ್ ನಾನು ಇನ್ನೂ ಓದಿಲ್ಲ ಸರ್ ಬಟ್ ತುಂಬಾ ಚೆನ್ನಾಗಿ ಬರ್ಸಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ಬೆಸ್ಟ್ ವಿಷಸ್ Thank you. <coughs>